ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ತರಬೇತಿ ಕೇಂದ್ರಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇಲ್ಲಿವರೆಗೆ ಹನ್ನೆರಡು ಗದ್ಯ ಭಾಗಗಳ ಬಗ್ಗೆ ನಾವು ಡಿಸ್ಕಷನ್ ಅನ್ನ ಮಾಡಿದ್ವಿ. ಇವತ್ತಿನ ದಿವಸ ಹದಿಮೂರನೇ ಗದ್ಯ ಭಾಗವನ್ನ ವಿವರವಾಗಿ ಬಿಡಿಸೋಣ. ಹಾಗಾದ್ರೆ ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾಕಂತಂದ್ರೆ ನವೋದಯದಲ್ಲಿ ಕೇಳ್ತಕ್ಕಂತ ನಾವು ಗದ್ಯ ಭಾಗದ ಬಗ್ಗೆ ಆಯ್ತು, ಗಣಿತದ ಪ್ರಶ್ನೆಗಳಾಯ್ತು, ಹಾಗೆ ನವೋದಯದ ಮೆಂಟಲ್ ಲೆವೆಲ್ ಪ್ರಶ್ನೆಗಳನ್ನ ಕರ್ನಾಟಕ ರಾಜ್ಯದಲ್ಲಿ ನಾವು ಉಚಿತವಾಗಿ ನೀಡ್ತಾ ಇದ್ದೀವಿ. ಪ್ರತಿ ದಿವಸ ಕ್ಲಾಸ್ಗಳನ್ನು ಸಹ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇನ್ನೂ ಯಾರಾದರೂ ನೀವು ಕ್ಲಾಸ್ಗಳನ್ನ ಕೇಳ್ತಾ ಇಲ್ಲ, ಅವರು ನಮ್ಮ ಒಂದು ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಒಂದು ಕ್ಲಾಸ್ಗಳನ್ನ ಪ್ರತಿದಿನ ನೋಡುವ ಒಂದು ಅವಕಾಶವನ್ನ ನೀವು ಪಡೆದುಕೊಳ್ಬಹುದು. ಹಾಗಿದ್ರೆ ಇವತ್ತಿನ ದಿವಸ ಏನ್ ಮಾಡೋಣಪ್ಪ ಅಂತಂದ್ರೆ ಈ ಒಂದು ಹದಿಮೂರನೇ ಗದ್ಯ ಭಾಗವನ್ನ ಬಿಡಿಸೋಣ. ನೋಡ್ರಿ ಇಲ್ಲಿ ವಿದ್ಯಾರ್ಥಿಗಳೇ, ಬಂಗಾರದ ಹದ್ದನ್ನು ಬಂಗಾರದ ಹದ್ದನ್ನು ಅದರ ಗಾಢ ಕಂದು ಬಣ್ಣದ ಪುಕ್ಕಗಳು ಹಾಗೂ ಬಂಗಾರದ ಗರಿಗಳ ಮೂಲಕ ಸುಲಭವಾಗಿ ಕಂಡುಹಿಡಿಯಬಹುದು. ನಾವು ಬಂಗಾರದ ಹದ್ದನ್ನ ಯಾವ ರೀತಿ ನಾವು ಕಂಡುಹಿಡಿಯಬಹುದಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಗಾಢವಾದ ಕಂದು ಬಣ್ಣ. ಯಾವ ಬಣ್ಣ ರೀ? ಆದ ಕಂದು ಬಣ್ಣ. ಹಾಗೆ ಬಂಗಾರದ ಗರಿಗಳು, ಯಾವ ಗರಿಗಳು ಇರ್ತಾವ ತವಕ? ಬಂಗಾರದ ಗರಿಗಳು ಇರ್ತಾವಂತ. ಹಾಗಿದ್ರೆ ನೋಡ್ರಿ, ಬೆಳೆದ ಮೇಲೆ ಹೆಣ್ಣು ಹದ್ದುಗಳು ನೋಡಲು ಗಂಡು ಹದ್ದುಗಳ ಹಾಗೆ ಕಾಣಿಸಿದರು. ಅವ ದೊಡ್ಡ ಆದ ಬಳಕ, ಹೌದಾ? ಅವು ದೊಡ್ಡ ಆದ ಬಳಕ ಹೆಣ್ಣು ಹದ್ದುಗಳು ಗಂಡು ಹದ್ದುಗಳ ಹಾಗೆ ಕಾಣಿಸಿದರೆ ಅವುಗಳಿಗಿಂತ ದೊಡ್ಡದಾಗಿರುತ್ತವೆ. ಅವು ನೋಡಾಕ ಏನಪ್ಪಾ ಅಂತಂದ್ರೆ ಹೆಣ್ಣು ಹದ್ದ ಮತ್ತು ಗಂಡು ಹದ್ದುಗಳು ನೋಡಾಕ ಒಂದೇ ರೀತಿ ಇದ್ರ ನಾವ್ ಹೆಂಗ ಅವನ್ನ ಕಂಡು ಹಿಡಿಬೇಕಂತಂದ್ರ ಆಕಾರದೊಳಗ. ಅಂದ್ರೆ ಹೆಣ್ಣು ಹದ್ದು ಏನಾಗಿರ್ತದ? ದೊಡ್ಡದಾಗಿರ್ತತಿ. ಗಂಡು ಹದ್ದು ಏನಾಗಿರ್ತದ? ಚಿಕ್ಕದಾಗಿರ್ತತಿ. ಅದಕ್ಕೆ ನಾವ್ ಏನ್ ಮಾಡ್ಬೋದು, ಹದ್ದುಗಳನ್ನ ಹೆಣ್ಣು ಮತ್ತು ಗಂಡು ಅಂತೇಳಿ ಗುರುತಿಸ್ಬೇಕಾರ ಆಕಾರ ಮ್ಯಾಗ ನಾವ್ ಏನ್ ಮಾಡ್ಬೇಕ? ಗುರುತಿಸ್ಬೇಕಾಗ್ತದ. ಈಗ ಒಂದ್ ಎಲ್ಲಾರ ಒಂದ್ ಗಿಡದೊಳಗ ಹದ್ದುಗಳು ಕೂತಿರ್ತಾವಪ್ಪ ಯಾಡ, ಅದ್ರೊಳಗೆ ಯಾವ್ದ್ ಹೆಣ್ಣ ಯಾವ್ದು ಗಂಡ ಅಂತೇಳಿ ನಮ್ಗೆ ಹೆಂಗ್ ಗೊತ್ತಾಕತ್? ಗೊತ್ತಾಗಂಗಿಲ್ಲ. ಆದ್ರೆ ಇವತ್ ನಮಗ್ ಏನಾಯ್ತು ಗೊತ್ತಾತ. ಹೆಂಗ್ ಕಂಡು ಹಿಡಿಬೇಕು ನಾವ? ಆಕಾರದ ಮ್ಯಾಗ ಕಂಡು ಹಿಡಿಬೇಕು. ಅದ್ರಾಗ ಯಾವ್ದಾರ ಒಂದ್ ಸ್ವಲ್ಪ ದೊಡ್ಡದಿತ್ತಂದ್ರ ಅದು ಹೆಣ್ಣು ಹದ್ದು, ಯಾವ್ದಾರ ಒಂದ್ ಚಿಕ್ಕದಿತ್ತಂದ್ರ ಅದು ಗಂಡು ಹದ್ದು. ಓಕೆನಾ? ಹಾಗೆ ಈ ಗಂಭೀರವಾದ ಪಕ್ಷಿಯು ಉತ್ತರ ಗೋಳಾರ್ಧದಲ್ಲಿ ತೆರೆದ ಬಯಲಿನಲ್ಲಿ ವಾಸಿಸುತ್ತದೆ. ಇದೇನಪ್ಪಾ ಈ ಗಂಭೀರವಾದ ಪಕ್ಷಿ ಎಲ್ಲಿ ವಾಸ ಮಾಡ್ತದ ಅಂತಂದ್ರ ಉತ್ತರ ಗೋಳಾರ್ಧದ ತೆರೆದ ಬಯಲಿನಲ್ಲಿ ವಾಸಿಸುತ್ತದೆ ಅಂತ. ಇದು ಕಡಿದಾದ ಬಂಡೆಗಳಲ್ಲಿ ತನ್ನ ಗೂಡನ್ನ ಕಟ್ಟಿಕೊಳ್ಳುತ್ತದೆ. ಕಡಿದಾದ ಬಂಡೆಗಳಲ್ಲಿ ಅಂದ್ರೆ ಎತ್ತರವಾದ ಪ್ರದೇಶದೊಳಗ ಕಡಿದಾದ ಬಂಡೆಗಳಲ್ಲಿ ಇರ್ತಾವ. ಮ್ಯಾಗ ಗುಡ್ಡ ನೋಡಿರ್ತಿರ್ಲ, ಅಗದಿ ಎತ್ತರವಾದ ಪ್ರದೇಶದೊಳಗ ನಿರ್ಜನ ಪ್ರದೇಶದೊಳಗ ಏನ್ ಮಾಡಿರ್ತಾವ ಅಂದ್ರ ಅವು ಗೂಡನ್ನ ಕಟ್ಟಿಕೊಂಡಿರ್ತಾವ. ಆದ ನಂತರ ಬಂಗಾರದ ಹದ್ದು ಅತ್ಯಂತ ಮೇಲೆ ಹಾರುವುದರಲ್ಲಿ ನೈಪುಣ್ಯವನ್ನ ಹೊಂದಿದೆ. ಅದು ಬಂಗಾರದ ಹದ್ದ ಮ್ಯಾಗ ಹಾರುವುದ್ರ ಬಹಳ ನೈಪುಣ್ಯ ಅಂದ್ರೆ ಚಾಣಾಕ್ಷತೆ ಅದ, ಹೌದಿಲ್ಲ? ಯಾಕಂದ್ರ ಹದ್ದು ನೋಡ್ರಿ ನೀವು, ಕೆಳಗಡೆ ಏನಾರ ಹಾರಾಡ್ತಾವ ಹದ್ದು, ಬಹಳ ಎತ್ತರ ಮ್ಯಾಗ ಹಾರಾಡ್ತಾ ಇರ್ತಾವ. ಅದ್ರೊಳಗ ಬಹಳ ನೈಪುಣ್ಯತೆ, ಅದ್ರೊಳಗ ಚಾಣಾಕ್ಷತೆಯನ್ನ ಆ ಹದ್ದುಗಳ ಹೊಂದಿರ್ತಾವ. ತದನಂತರ ತನ್ನ ವಿಶಾಲವಾದ ರೆಕ್ಕೆಗಳನ್ನ ಬಡಿಯುತ್ತಾ ಇದು ಮೇಲೆ ಹಾರುವುದು ನೋಡುವುದು ಒಂದು ಸುಂದರ ದೃಶ್ಯ. ಅದರ ವಿಶಾಲವಾದ ರೆಕ್ಕೆಗಳನ್ನು ಬಡಿಯುತ್ತಾ ಅದೇನ್ ಮಾಡ್ತೈತಿ ಅಂದ್ರ ಬಹಳ ಎತ್ತರಕ್ಕೆ ಏನ್ ಮಾಡ್ತದ, ಅದು ಹಾರ್ತದ. ನಂತರ ನೋಡ್ರಿ, ಇದು ಹೀಗೆ ತುಂಬಾ ಮೇಲೆ ಮೇಲೇರಿ ನೋಡ್ರಿ, ಇದು ಹೀಗೆ ತುಂಬಾ ಮೇಲೇರಿ ಬಿಸಿ ಗಾಳಿ ಆವರಿಸಿರುವ ಪ್ರದೇಶವನ್ನ ತಲುಪುತ್ತದೆ. ಎಲ್ಲಿ ಹೋಗ್ತೈತಿ ಅಂದ್ರ ಅದ ಮ್ಯಾಲ ಹದ್ದು ಹಾರ್ತಾ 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 ಏನಪ್ಪಾ ಅಂತಂದ್ರ ಎಲ್ಲಿ ಬಿಸಿ ಗಾಳಿ ಇರ್ತೈತ್ಲೆ ಆ ಬಿಸಿ ಗಾಳಿ ಹತ್ತುವರೆಗೂ ಅಲ್ಲಿವರೆಗೆ ತಲುಪ್ತದ. ಹೌದು, ಮ್ಯಾಗ ವಾತಾವರಣದಾಗ ಏನ್ ಇಲ್ಲಿ ನಮ್ಗ್ ತಂಪು ಗಾಳಿ ಐತಿ, ಮ್ಯಾಗ ಹೋದಂಗ್ ಮ್ಯಾಗ ಹೋದಂಗ್ ಮ್ಯಾಗ ಹೋದಂಗ್ ಯಾವ ಗಾಳಿ ಹತ್ತದ? ಬಿಸಿ ಗಾಳಿ ಹತ್ತದ. ಅಲ್ಲಿವರೆಗೆ ಏನಾಗ್ತದ ಅಂದ್ರ ಅದ ಆ ಹದ್ದು ಮೇಲೆ ಹೋಗ್ತದ. ಆ ಬಿಸಿ ಗಾಳಿಯು ಸಹಾಯದಿಂದ ರೆಕ್ಕೆಗಳನ್ನ ಬಡಿಯದೆ ಅದು ಇನ್ನೂ ಮೇಲೆ ಸಾಗುತ್ತದೆ. ಅಲ್ಲಿ ಏನ್ ಬಿಸಿ ಗಾಳಿ ಹತ್ತತ್ಲೆ, ಆ ಬಿಸಿ ಗಾಳಿ ಹತ್ರ ಹೋಗಿ ಅಲ್ಲಿ ರೆಕ್ಕೆಗಳನ್ನ ಬಡಿಯಂಗಿಲ್ಲ ಅದ. ಆ ಬಿಸಿ ಗಾಳಿಯ ಸಹಾಯದಿಂದ ಏನಾಗ್ತೈತಿ ಅಂದ್ರ ಮತ್ತ ಮೇಲೆ ಏನ್ ಮಾಡ್ತೈತಿ ಅಂದ್ರ ಆ ಹದ್ದು ಹಾರಿ ಹೋಗ್ತದ. ಹಂಗಾದ್ರ ಇಲ್ಲಿವರೆಗೆ ನಾವ್ ಏನ್ ಮಾಡಿದ್ವಿ, ಪ್ಯಾಸೇಜ್ ಅನ್ನ ಓದಿದ್ವಿ. ಇನ್ನ ಪ್ರಶ್ನೆಗಳನ್ನ ಯಾವ ರೀತಿ ಅದ್ರೊಳಗೆ ಕೇಳಿದಾರ ಅಂತ ನೋಡೋಣ. ಹಂಗಾದ್ರೆ ವಿದ್ಯಾರ್ಥಿಗಳೇ, ಬಂಗಾರದ ಹದ್ದುಗಳು ಬಹುಪಾಲ ಕಾಣಿಸುವುದು ಎಲ್ಲಿ ಅಂತ ಕೇಳ್ಯಾರ ಪ್ರಶ್ನೆ. ಹೇಳ ಸನ್ನಿಧಿ ನೋಡೋಣ.
ಉತ್ತರ ಗೋಳಾರ್ಧದಲ್ಲಿ.
Very good. ಎಲ್ರಿ? ಉತ್ತರ ಗೋಳಾರ್ಧದಲ್ಲಿ. ಅಲ್ಲಿ ಪ್ಯಾಸೇಜ್ ಒಳಗ್ ಬಂದದ, ಬಂಗಾರದ ಹದ್ದುಗಳು ಬಹುಪಾಲ ಎಲ್ಲಿ ಕಾಣಿಸ್ತಾವತ್ತಂದ್ರ ಉತ್ತರ ಗೋಳಾರ್ಧದೊಳಗ. ಅಲ್ಲಿ ಓದಿದ್ರಲ್ಲ ಪ್ಯಾಸೇಜ್ದಾಗ. ಎಸ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ, ಬಂಗಾರದ ಹೆಣ್ಣು ಹದ್ದು ನೋಡ್ರಿ, ಬಂಗಾರದ ಹೆಣ್ಣು ಹದ್ದು ಭಿನ್ನತೆಯನ್ನ ಹೊಂದಿರುವುದು ತನ್ನ ಡ್ಯಾಶ್ ಡ್ಯಾಶ್ ಡ್ಯಾಶ್. ಎದ್ರೊಳಗ ಬಂಗಾರದ ಭಿನ್ನತೆಯನ್ನ ಹೊಂದೈತಿಪ್ಪ ಪ್ರಶ್ನೆಯನ್ನು ಕೇಳಿದ್ದಾರೆ. ಬಣ್ಣದ ಪುಕ್ಕಗಳಿಂದನೋ, ಹೊಳೆಯುವ ರೆಕ್ಕೆಗಳಿಂದನೋ, ಅಥವಾ ಕಂದು ಬಣ್ಣದ ಪುಕ್ಕಗಳಿಂದನೋ, ಅಥವಾ ಆಕಾರದಿಂದನೋ ಅಂತೇಳಿ ಪ್ರಶ್ನೆ ಕೇಳ್ಯಾರ. ಹೇಳ ಸುಮಂತ, ಎದರಿಂದ ರೀ? ಆಕಾರದಿಂದ. Very good. ನಾವು ಬಂಗಾರದ ಹೆಣ್ಣು ಹದ್ದು ಎದರಿಂದ ಭಿನ್ನತೆಯನ್ನ ಹೊಂದಿದಪ್ಪ ಅಂತಂದ್ರೆ ಆಕಾರದಿಂದ. ಯಾಕಂತ ನೋಡ್ರಿ, ಅದ್ರ ಬಂಗಾರದ ಪುಕ್ಕಗಳಿರ್ತಾವ, ಹದ್ದುಗಳಿಗೆ ಕಂದು ಬಣ್ಣನೇ ಇರ್ತತಿ. ಹೆಂಗ್ ಗುರ್ತ ಮಾಡೋರ್ ನೀವು? ಅದೇನಾಗಿರ್ತತಿ? ದೊಡ್ಡದ ಮತ್ತ ಸಾಣದ. ದೊಡ್ಡದ ಮತ್ತು ಸಾಣದ ಅಂದ್ರೆ ಏನ? ಆಕಾರದೊಳಗೆ ಏನಾಗಿರ್ತದ? ಭಿನ್ನತೆಯನ್ನ ಹೊಂದಿರ್ತದ. ನೋಡ್ರಿ, ಯಾವ ಸ್ಥಳದಲ್ಲಿ ಈ ಪಕ್ಷಿಯು ತನ್ನ ಗೂಡನ್ನ ನಿರ್ಮಿಸುತ್ತದೆ? ಯಾವ ಸ್ಥಳದಲ್ಲಿ ತನ್ನ ಪಕ್ಷಿಯು ಗೂಡ ನಿರ್ಮಿಸ್ತದೆ ಹೇಳಪ್ಪ?
ಏನ? ಹಾ, ಏನದ? ಹಾ, ವೆರಿ ಗುಡ್. ಆಪ್ಷನ್ ಸಿ ಏನ್ರಿ? ಬೃಹತ್ ಎತ್ತರವಾದ ಪ್ರದೇಶದಲ್ಲಿ ಏನ್ ಮಾಡ್ತದ ಹದ್ದ? ತನ್ನ ಗೂಡನ್ನ ನಿರ್ಮಿಸ್ತದ. ಕೆಲವೊಂದ್ಸಲ ಏನ್ ಮಾಡ್ತೀರಿ ನೀವು, ಬಯಲು ಪ್ರದೇಶ ಅಂತ ವಾಸಿಸುತ್ತದೆ ಅಂತ ಕೊಟ್ಟಿರ್ತೀರಿ, ಅದನ್ನು ನೀವು ರೈಟ್ ಹಾಕ್ಬಿಡ್ತೀರಿ. ಅದು ಆಗಂಗಿಲ್ಲ. ಹದ್ದು ಯಾವಾಗ್ಲೂ ಏನಪ್ಪಾ ಅಂತಂದ್ರ ಎತ್ತರ ಪ್ರದೇಶದೊಳಗೆ ಏನ್ ಮಾಡ್ತದ? ತನ್ನ ಗೂಡನ್ನ ನಿರ್ಮಿಸ್ತದ. ಹಾಗಿದ್ರೆ ಗಂಭೀರ ಪದದ ಸಮಾನಾರ್ಥಕ ಪದ ಯಾವುದು? ಗಂಭೀರ ಪದದ ಸಮಾನಾರ್ಥಕ ಪದ ಯಾವುದು ಹೇಳ ಪ್ರಜ್ವಲ? ವಿನಮ್ರ. Very good. ಯಾವ್ದ್ರಿ? ವಿನಮ್ರ. ನೋಡ್ರಿ, ಗಂಭೀರ ಪದದ ಬಂಗಾರನಕ ಆಗುದಿಲ್ಲ, ಭವ್ಯನೂ ಆಗುದಿಲ್ಲ, ಆಮೇಲೆ ಸಭ್ಯನೂ ಆಗುದಿಲ್ಲ. ನಾವು ಮೂರು ಆಯ್ಕೆಗಳನ್ನು ಸಹ ಏನ್ ಮಾಡ್ಬೋದು ಇಲ್ಲಿ ತೆಗಿಬಹುದು. ಹೌದಾ? ಹಂಗಾದ್ರೆ ಏನಾಗ್ತದ ರೀ? ಗಂಭೀರ ಪದದ ಯಾವ್ದಾಗ್ತದ? ವಿನಮ್ರ ಆಗ್ತದ. ನೋಡ್ರಿ, ಈ ಕೆಳಗಿನವುಗಳಲ್ಲಿ ವಿಶಾಲ ಪದದ ವಿರುದ್ಧವಲ್ಲದ ಪದ ಯಾವುದು ಅಂತ ಕೇಳ್ಯಾರ. ನೋಡ್ರಿ, ಈ ಕೆಳಗಿನವುಗಳಲ್ಲಿ ವಿಶಾಲ ಪದದ ವಿರುದ್ಧ ಪದ ಕೇಳಿಲ್ಲ, ವಿರುದ್ಧವಲ್ಲದ ಪದ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳಿದಾರ. ಬಹಳ ಚಂದ ಥಿಂಕ್ ಮಾಡ್ಬೇಕಿಲ್ಲಿ. ಹೌದಾ? ಯಾವ್ದಾಗ್ತದ ಹೇಳಪ್ಪ ನಾವು? ವಿಸ್ತೃತ. Very good. ಯಾವ್ದಾಗ್ತದ್ರಿ? ವಿಸ್ತೃತ ಆಗ್ತದ. ಅಂದ್ರ ಇಲ್ಲಿ ವಿರುದ್ಧವಲ್ಲದ ಅಂದ್ರ ನಾವ್ ಏನ್ ಕಂಡುಹಿಡಿಬೇಕಿಲ್ಲಿ? ಸಮಾನಾರ್ಥಕ ಪದವನ್ನ ನೋಡ್ಬೇಕು. ಕುತ್ಕೋ, ಯಾವ ಪದ ನೋಡ್ಬೇಕ್ರಿ? ಸಮಾನಾರ್ಥಕ ಪದ. ಯಾಕಂದ್ರ ಆಲ್ರೆಡಿ ಕೇನ್ ವಿರುದ್ಧವಲ್ಲದ ಕೇನ್ ವಿರುದ್ಧವಲ್ಲದ ಕೇಳಿದ ಬಳಿಕ ನಾವು ವಿಶಾಲ ಪದದ ಸಮಾನಾರ್ಥಕ ಪದ ಯಾವ್ದಾಗ್ತದ್ರಿ? ಇಲ್ಲಿ ವಿಸ್ತೃತ ಆಗ್ತದ. ಎಲ್ಲಾರು ಪ್ಯಾಸೇಜ್ ಅರ್ಥ ಆಯ್ತಾ? ಪ್ರಶ್ನೆಗಳು ಅಂಡರ್ಸ್ಟ್ಯಾಂಡ್ ಆದವಾ? ಹಾ, ಏನ್ ಮಾಡ್ಬೇಕಂದ್ರ ನೀವು ಪ್ರತಿದಿನ ಇದೇ ರೀತಿ ಈ ಒಂದು ಕನ್ನಡದ ಗದ್ಯ ಭಾಗಗಳನ್ನ ಸಂಪೂರ್ಣವಾಗಿ ಮೊದಲು ಏನ್ ಮಾಡ್ಬೇಕ? ಓದ್ಬೇಕ. ಪ್ಯಾರಾಗ್ರಾಫ್ ಅನ್ನ ಓದ್ಬೇಕ, ಅರ್ಥ ಮಾಡ್ಕೋಬೇಕ. ಕೆಲವೊಂದಿಷ್ಟು ಏನಾಗಿರ್ತೈತೆ ಅಂದ್ರ ನಿಮ್ಮ ಒಂದು ಗದ್ಯ ಭಾಗವನ್ನ ಹೊರತುಪಡಿಸಿಯೂ ಸಹ ಏನಾಗಿರ್ತಾವ ಪ್ರಶ್ನೆಗಳು ಬಂದಿರ್ತಾವ. ಅವು ಎಂತ ಪ್ರಶ್ನೆಗಳು ಬಂದಿರ್ತಾವ್ರಿ? ಸಮಾನಾರ್ಥಕ ಪ್ರಶ್ನೆಯರಾಗಿರ್ತದ, ವಿರುದ್ಧಾರ್ಥಕ ಪ್ರಶ್ನೆಯರಾಗಿರ್ತದ. ಇದೇ ನೀವಂದ್ರೆ ಆಕಾರ ಅಂತಂದ್ರೆ ಆಕಾರ ಬಂದೇ ಇಲ್ಲ, ದೊಡ್ಡದಾದ, ಹೌದಾ? ಆ ಏನಪ್ಪಾ ಅಂತಂದ್ರ ಹದ್ದು ಏನಾಗಿರ್ತದ? ದೊಡ್ಡದಾಗಿರ್ತದೆ ಅಂತ ಕೊಟ್ಟಾರ. ಅಂದ್ರೆ ಅಲ್ಲಿ ಆಕಾರ ಬದಲಾವಣೆ ಆತಲ್ವ? ಈ ರೀತಿ ನೀವು ಅರ್ಥ ಮಾಡ್ಕೋಬೇಕ. ಆ ಪ್ರಶ್ನೆಗಳನ್ನ ನೀವು ಅರ್ಥ ಮಾಡ್ಕೊಂಡ್ ಬಿಟ್ರಿ ಅಂದ್ರ ನಿಮ್ಗೆ ಏನಾಗಿರ್ತೈತಿ ಅಂದ್ರ ಎಲ್ಲಾ ಒಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕೇ ಸಿಗ್ತದೆ. ಕೆಲವೊಂದಿಷ್ಟು ಕ್ಲಿಷ್ಟಕರ ಪ್ರಶ್ನೆಗಳು ಬಂದಿರ್ತಾವ, ಕೆಲವೊಂದಿಷ್ಟು ಆನ್ಸರ್ನ ಹುಡುಕಕ್ಕಾಗಂಗಿಲ್ಲ. ಅವಾಗ ಯಾವ ಮೆಥಡ್ ಉಪಯೋಗ ಮಾಡ್ಕೋಬೇಕು? ಆಯ್ಕೆಗಳನ್ನ ತೆಗೆಯುವ ಮೆಥಡ್ ಅನ್ನ ಉಪಯೋಗ ಮಾಡ್ಕೋಬೇಕು. ಹೌದಾ? ಮೂರು ಆಯ್ಕೆಗಳ ಬೇರೆ ರೀತಿಯ ಸಂಬಂಧ ಮತ್ತು ಒಂದು ಆಯ್ಕೆ ಯಾವ ರೀತಿಯ ಸಂಬಂಧ ಇರ್ತದೆ ಅಂತ ಹೇಳಿ ನೋಡ್ಕೋಬೇಕ. ಅದಕ್ಕೆ ಜಾಸ್ತಿ ಏನ್ ಮಾಡ್ರಿ? ಸಮಾನಾರ್ಥಕಗಳನ್ನ, ವಿರುದ್ಧಾರ್ಥಕಗಳನ್ನ ಏನ್ ಮಾಡ್ರಿ, ನಾನಾರ್ಥಕಗಳನ್ನ. ಪ್ಯಾಸೇಜ್ದಾಗ ಎಷ್ಟು ಸಮಾನಾರ್ಥಕಗಳು ಇರ್ತಾವು, ಎಷ್ಟು ವಿರುದ್ಧಾರ್ಥಕಗಳು ಸಿಗ್ತಾವ ಅಂತೇಳಿ ನೀವೇನ್ ಮಾಡ್ಬೇಕ್ರಿ? ಅವುಗಳನ್ನ ಬರ್ದ್ ತೆಗೆದ ಪ್ರಾಕ್ಟೀಸ್ ಮಾಡಿ. ಮತ್ತೆ ನಿಮ್ದು ಯಾವ ಟೀಚರ್ಸ್ ಅನ್ನ ಏನ್ ಮಾಡ್ಬೇಕ್ರಿ? ಕೇಳಿ ತಿಳ್ಕೊಳ್ಬೇಕು. ನಿಮ್ ಶಿಕ್ಷ ಶಿಕ್ಷಕರ ಜೋಡಿ ಏನ್ ಮಾಡ್ಬೇಕು ನೀವು? ಡಿಸ್ಕಷನ್ ಮಾಡ್ಬೇಕು. ಈ ಗಂಭೀರ ಪದದ ಇನ್ನು ಇದ್ರೊಳಗೆ ಎಷ್ಟು ನಾ ಸಮಾನಾರ್ಥಕಗಳು ಬರ್ತಾವು, ಇದ್ರಾಗ ಎಷ್ಟು ವಿರುದ್ಧಾರ್ಥಕಗಳು ಬರ್ತಾವು, ಹೌದಾ? ವಿಶಾಲ ಪದದೊಳಗೆ ಇನ್ನೂ ಎಷ್ಟು ವಿರುದ್ಧಾರ್ಥಕಗಳು ಬರ್ತಾವು, ಎಷ್ಟು ಸಮಾನಾರ್ಥಕಗಳು ಬರ್ತಾವು, ಅದ್ರ ಬಗ್ಗೆ ನೀವು ಡಿಸ್ಕಷನ್ ಮಾಡ್ತಾ ಹೋದ್ರಿ ಅಂದ್ರೆ ಏನಾಗ್ತತಿ? ಈಜಿ ಆಗ್ತತಿ. ನಿಮ್ಗೆ ಗೊತ್ತಾಗ್ಲಿಕ್ಕಂದ್ರೆ ಏನ್ ಮಾಡ್ರಿ, ನಿಮ್ಮ ಶಿಕ್ಷಕರ ಜೊತೆ ಡಿಸ್ಕಷನ್ ಮಾಡಿ ಆ ಪದಗಳನ್ನು ಪ್ರತಿ ಪ್ಯಾಸೇಜ್ದೊಳಗ, ಹೌದಾ, ಒಂದ್ ಹತ್ತತ್ತರ ಸಮಾನಾರ್ಥಕ ನಿಮ್ಗೆ ವಿರುದ್ಧಾರ್ಥಕ ಸಿಗ್ತಾವ, ಹೌದಾ? ಅವನ್ನೆಲ್ಲ ಬರ್ದ್ ತೆಗದ್ರಿ ಅಂದ್ರೆ ಏನಾಗ್ಬಿಡ್ತದ, ನಿಮ್ಗೆ ಪ್ರಾಕ್ಟೀಸ್ ಆಗ್ತತಿ, ಈಜಿ ಆಗ್ತತಿ. ಆಮೇಲೆ ಪ್ಯಾಸೇಜ್ಗಳನ್ನ ತಿಳ್ಕೊಳಕ್ ಮತ್ತ್ ಸುಲಭ ಆಗ್ತತಿ, ಹೌದಾ? ಎಲ್ಲರಿಗೂ ಅರ್ಥ ಆಯ್ತಾ? ಓಕೆ, ಇವತ್ತಿನ ದಿವಸ ನಾವು ಏನ್ ಮಾಡಿದೀವಿ, ಹದಿಮೂರನೇ ಗದ್ಯ ಭಾಗವನ್ನು ಮುಗಿಸಿದ್ವಿ. ನಾಳೆ ಏನ್ ಮಾಡೋಣಪ್ಪ ಅಂತಂದ್ರೆ ಹದ್ನಾಲ್ಕನೇ ಗದ್ಯ ಭಾಗವನ್ನ ತೆಗೆದುಕೊಂಡು ಮತ್ತೆ ನಾನೇನ್ ಮಾಡ್ತೀನಿ, ನಿಮ್ ಮುಂದೆ ಬರ್ತೀನಿ. ಎಲ್ಲರಿಗೂ thank you.